ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ವಿನಾಯಕ ಚತುರ್ಥಿ ಹಾಗೂ ಅವತ್ತಿನ ದಿವಸ ಚಂದ್ರ ದರ್ಶನದಿಂದ ಆಗುವಂಥ ಒಂದು ಅಪವಾದ ಪುರಾಣಗಳಲ್ಲಿ ಬರುವಂಥ ಸ್ಯಮಂತಕೋಪಖ್ಯಾನ ಅನ್ನುವಂಥ ಒಂದು ಕಥೆಯಿಂದ ನಾವು ತಿಳಿದುಕೊಳ್ತೇವೆ. ಈ ವಿಘ್ನ ವಿನಾಶಕನಾದಂತಹ ಮಹಾಗಣಪತಿ ಅವನ ಅಂತರ್ಯಾಮಿಯಾದಂತಹ ವಿಶ್ವಂಭರನ ಪ್ರೇರಣೆ, ವಿಶೇಷವಾಗಿ ಈ ಭಾದ್ರಪದ ಶುಕ್ಲ ಚೌತಿ ಏನಿದೆ, ಗಣಪತಿಯ ಅಂತರ್ಯಾಮಿಯಾದಂಥ ವಿಶ್ವನಾಮಕ ಜಾಗೃತಾವಸ್ಥಾ ಪ್ರೇರಕನನ್ನ ಪೂಜಿಸುತ್ತಿದ್ದೇನೆ. ಅವನ ಅಂತರ್ಯಾಮಿಯಾದಂಥ ವಿಶ್ವಂಭರನೇ ನನಗೆ ಸಕಲೇಷ್ಟ ಪ್ರದಾತಗಳನ್ನು ಕೊಡುವವನು ಅನ್ನುವಂಥ ಅನುಸಂಧಾನದೊಂದಿಗೆ ಈ ಒಂದು ಚತುರ್ಥಿಯಂದು ಗಣಪತಿಯನ್ನ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಈ ಚತುರ್ಥಿಯಂದು ಶುದ್ಧವಾಗಿ ಬೆಳ್ಳಿ ಅಥವಾ ಪವಿತ್ರವಾದ ಮಣ್ಣಿನಿಂದ, ಪವಿತ್ರವಾದ ಮಣ್ಣು ಅಂದರೆ ಯಾರೂ ತುಳಿಯಲಾರದಂಥದ್ದು, ಗೋಪಿಚಂದನ ಅಥವಾ ತುಳಸಿ ಗಿಡದ ಬುಡದಲ್ಲಿರುವಂತಹ ಮೃತ್ತಿಕೆ, ಇಂತಹವುಗಳಿಂದ ಒಂದು ಗಣಪತಿಯ ಪ್ರತಿಮೆಯನ್ನ ಮಾಡಿ ಆ ಪ್ರತಿಮೆಯಲ್ಲಿ ಗಣಪತಿಯನ್ನ ಆವಾಹನಿಸಬೇಕು. ವಿನಾಯಕ ಚೌತಿಯನ್ನ ವ್ರತವಾಗಿ ಆಚರಿಸುವುದರಿಂದ ಅವರು ಸಕಲ ವಿಘ್ನಗಳಿಂದ ಪಾರಾಗ್ತಾರೆ ಅಂತ. ಮೊದಲು ಯಾರು ಈ ವ್ರತವನ್ನ ಮಾಡಿದರು, ಯಾವ ರೀತಿಯಾಗಿ ಅವರು ಈ ಸಂಕಷ್ಟಗಳಿಂದ ಅಪವಾದಗಳಿಂದ ಪಾರಾದರು ಅಂತ ಕೇಳಿದಾಗ ಸೂತ ಮಹಾಪುರಾಣಿಕರು ಹೇಳ್ತಾರೆ, ವಿನಾಯಕ ಚೌತಿಯ ದಿನದಂದು ಯಾರಾದರೂ ಚಂದ್ರ ದರ್ಶನ ಮಾಡಿದರೆ ಅಪವಾದ ಬರ್ತದೆ. ಹೀಗಾಗಿ ಈ ವಿನಾಯಕ ಚತುರ್ಥಿಯ ವ್ರತ ಅವತ್ತು ವಿಶೇಷವಾಗಿ ಫಲವನ್ನು ಕೊಡುವಂತಹದ್ದಿದೆ. ಮೊಟ್ಟ ಮೊದಲ ಬಾರಿಗೆ ಶ್ರೀಕೃಷ್ಣ ಪರಮಾತ್ಮನೇ ಈ ಒಂದು ವ್ರತವನ್ನು ಆಚರಿಸಿ ತನಗೆ ಬಂದಂಥ ಅಪವಾದವನ್ನು ಪರಿಹರಿಸಿಕೊಂಡಿದ್ದಾನೆ ಅಂತ ಹೇಳ್ತಾರೆ. ಅದರಿಂದ ಆತನಿಗೆ ಮಣಿಗಳ್ಳ ಅನ್ನುವಂಥ ಒಂದು ಅಪವಾದ ಬಂದಿತ್ತು. ಆ ಭಾದ್ರಪದ ಶುಕ್ಲ ಚತುರ್ಥಿಯಂದು ಯಾರು ಚಂದ್ರನ ದರ್ಶನವನ್ನು ಮಾಡ್ತಾರೋ ಅವರು ಮಿಥ್ಯಾಪವಾದದಿಂದ ದೂಷಿತವಾಗಲಿ ಅಂತ ಮಹಾಗಣಪತಿಯೇ ಅದಕ್ಕೆ ಶಾಪವನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಅವತ್ತಿನ ದಿವಸ ಚಂದ್ರ ದರ್ಶನ ಮಾಡೋದು ನಿಷಿದ್ಧವಾಗಿದೆ ಅಂತ ಶೌನಕರು ಸೂತರಿಗೆ ಹೇಳ್ತಾರೆ. ಚಂದ್ರನಿಗೆ ಗಣಪತಿಯು ಶಾಪ ಕೊಡಲು ಕಾರಣವೇನು ಅಂತ ಮತ್ತೆ ಪ್ರಶ್ನೆ ಮಾಡ್ತಾರೆ. ಹಿಂದೆ ರುದ್ರದೇವರು ಹಾಗೂ ಬ್ರಹ್ಮದೇವರು ಗಣಪತಿಗೆ ಮಹಿಮಾ ಮೊದಲಾದಂಥ ಅಣಿಮ ಮಹಿಮಾ ಇಂಥ ಮೊದಲಾದ ಎಲ್ಲ ಸಿದ್ಧಿಗಳನ್ನು ಅನುಗ್ರಹಿಸ್ತಾರೆ. ಹಾಗೆ ಬ್ರಹ್ಮದೇವರು ಲೋಕ ಶಿಕ್ಷಣಾರ್ಥವಾಗಿ ಆತನನ್ನು ಸ್ತುತಿಸ್ತಾರೆ. ಈ ಸ್ತೋತ್ರದಿಂದ ಸಂತುಷ್ಟನಾಗಿ ಮಹಾಗಣಪತಿಯು ಬ್ರಹ್ಮದೇವರಿಗೆ ಸೃಷ್ಟಿ ಮಾಡುವಾಗ ಯಾವುದೇ ವಿಘ್ನವೂ ಬಾರದಿರಲಿ ಅನ್ನುವಂಥ ಒಂದು ವರವನ್ನು ಅನುಗ್ರಹಿಸ್ತಾನೆ. ಇದರ ಅರ್ಥ, ಜನರು ಯಾವುದೇ ಒಂದು ಕಾರ್ಯವನ್ನು ಪ್ರಾರಂಭಿಸುವಾಗ ಗಣಪತಿಯನ್ನು ಪೂಜಿಸಿದರೆ ನಿರ್ವಿಘ್ನತೆ ಉಂಟಾಗುತ್ತದೆ ಅನ್ನುವಂಥದ್ದು ಆಗಲಿಂದ ಪ್ರಚಲಿತವಾದಂತಹ ಒಂದು ಸತ್ಯ. ಹೀಗೆ ಗಣಪತಿ ಆ ಸತ್ಯಲೋಕದಿಂದ ತನ್ನ ಮನೆಗೆ ಬರುತ್ತಿರುವಾಗ ಚಂದ್ರಲೋಕದಲ್ಲಿ ಹಾಯ್ದು ಬರಬೇಕಾಗಿತ್ತು. ಅಲ್ಲಿ ಬರುತ್ತಿರುವಾಗ ಎಡವಿ ಬಿದ್ದ. ಅದನ್ನು ನೋಡಿ ಚಂದ್ರ ಅವನನ್ನ ಅಪಹಾಸ್ಯ ಮಾಡಿದ. ಅಂದರೆ ಚಂದ್ರನಿಗೆ ತಾನು ಅತಿ ಸುಂದರನೆಂಬಂತಹ ಗರ್ವ ಬಂದಿತ್ತು. ಇದು ಆ ಅಪಹಾಸ್ಯಕ್ಕೆ ಕಾರಣವಾಗಿತ್ತು. ಚಂದ್ರನ ಉಪಹಾಸದಿಂದ, ಅಂದ್ರೆ ಅವನು ನಕ್ಕಿದ್ದರಿಂದ ಕೋಪಗೊಂಡಂಥ ಗಣಪತಿ ಆತನಿಗೆ ಶಾಪವನ್ನು ಕೊಡ್ತಾನೆ. ನೀನು ಅತ್ಯಂತ ಸುಂದರನನ್ನುವಂಥ ಅಹಂಕಾರವನ್ನು ಹೊಂದಿದ್ದೀಯ, ಆದ್ದರಿಂದ ಅಪಮಾನ ಮಾಡಿದ್ದೀಯ. ಆದ ಕಾರಣ ನಾ ಇಂದಿನಿಂದ ಜನರು ನಿನ್ನನ್ನು ನೋಡುವುದೇ ಬೇಡ, ನೋಡಿದರೆ ಅವರಿಗೆ ಸುಳ್ಳು ಅಪವಾದ ಬರಲಿ ಅಂತ ಆ ಒಂದು ಚಂದ್ರನಿಗೆ ಗಣಪತಿ ಶಾಪವನ್ನು ಕೊಡ್ತಾನೆ. ತಕ್ಷಣದಲ್ಲಿಯೇ ಚಂದ್ರನಿಗೆ ತಾನು ಮಾಡಿರುವಂತಹ ಅಪರಾಧ ಏನು ಅಂತ ಅರ್ಥವಾಗ್ತದೆ. ಆ ಶಾಪದಿಂದ ಚಂದ್ರ ಬಹಳ ದುಃಖಗೊಳ್ತಾನೆ. ನನ್ನ ಸೌಂದರ್ಯ ಇದ್ದಾದರೂ ಏನು ಪ್ರಯೋಜನ, ಜನರೇ ನನ್ನನ್ನು ನೋಡದಿದ್ದ ಮೇಲೆ ನಾನು ಈ ಸೌಂದರ್ಯ ಇಟ್ಟುಕೊಂಡರೂ ವ್ಯರ್ಥ ಅಂತ ಬಹಳ ದುಃಖದಿಂದ ಗಣಪತಿಯನ್ನ ಪ್ರಾರ್ಥನೆ ಮಾಡ್ತಾನೆ, ಶಾಪ ನಿವೃತ್ತಿ ಮಾಡಿಕೊಡು ನನಗೆ ಅಂತ. ಪ್ರಸೀದ ದೇವೇಶ ಜಗನ್ನಿವಾಸ ಗಣೇಶ ಲಂಬೋದರ ವಕ್ರತುಂಡ ಪೂಜ್ಯಮಾನ ಕ್ಷಮಸ್ವಮ್ಮೆ ಗರ್ವಕೃತಂಚ ಹಾಸ್ಯಂ ಇಂಥ ಮೊದಲಾದ ಸ್ತೋತ್ರಗಳಿಂದ ಆ ಒಂದು ಮಹಾಗಣಪತಿಯನ್ನ ಪ್ರಾರ್ಥನೆ ಮಾಡಿದಾಗ ಆ ಮಹಾಗಣಪತಿ ಸಂತುಷ್ಟನಾಗಿ ಆ ಶಾಪವನ್ನ ಹಿಂತೆಗೆದುಕೊಳ್ಳಲಂತೂ ಬರೋದಿಲ್ಲ, ಅದರ ಪ್ರಮಾಣವನ್ನು ಕಡಿಮೆ ಮಾಡ್ತೇನೆ ಅಂತ ಹೇಳಿ ಈ ಭಾದ್ರಪದ ಶುಕ್ಲ ಚೌತಿಯ ದಿವಸ ಯಾರು ನಿನ್ನನ್ನು ನೋಡ್ತಾರೋ ಅವರಿಗೆ ಮಾಸಾಂತ್ಯದೊಳಗೆ, ಅಂದರೆ ಒಂದು ತಿಂಗಳೊಳಗಾಗಿ ಮಿಥ್ಯಾಪವಾದ ಉಂಟಾಗುತ್ತದೆ. ಬೇರೆ ಸಮಯದಲ್ಲಿ ನಿನ್ನನ್ನು ನೋಡಲು ಅಡ್ಡಿ ಇಲ್ಲ ಅನ್ನುವಂಥ ಒಂದು ಪರಿಹಾರವನ್ನ ಆ ಚಂದ್ರನಿಗೆ ಕೊಡ್ತಾನೆ. ಭಾದ್ರಪ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ದಿನದಂದು ಚಂದ್ರನನ್ನು ನೋಡಿದವರಿಗೆ ಚತುರ್ಥಿಯ ಚಂದ್ರ ದರ್ಶನವಾದರೂ ಮಿಥ್ಯಾಪವಾದ ಬರುವುದಿಲ್ಲ ಅನ್ನುವಂಥ ಇನ್ನೊಂದು ಪರಿಹಾರವೂ ಅದರಲ್ಲಿದೆ. ಇಲ್ಲ, ಶಮಂತಕೋಪಾಖ್ಯಾನದ ಭಗವಂತನ ಒಂದು ಮಹಿಮೆಯನ್ನ ತೋರಿಸುವಂಥ ಮಹಿಮೆ ಅಂದ್ರೆ ಇಲ್ಲಿ ಜಾಂಬವತಿ ಮತ್ತು ಸತ್ಯಭಾಮೆಯರನ್ನ ಶ್ರೀಕೃಷ್ಣ ಪರಮಾತ್ಮ ವಿವಾಹವಾಗಲು ಕಾರಣವಾಗುವಂಥ ಈ ಒಂದು ಕಥೆ ಮಂಗಳವಾದಂಥ ವಿವಾಹವನ್ನು ವರ್ಣಿಸುವುದರಿಂದ ಈ ದೋಷ ಪರಿಹಾರವಾಗ್ತದೆ. ಆದ್ದರಿಂದ ಈ ವಿನಾಯಕ ಚತುರ್ಥಿಯಂದು ಚಂದ್ರದರ್ಶನ ಮಾಡಿಕೊಂಡಂಥವರು ಈ ಶಮಂತಕೋಪಖ್ಯಾನವನ್ನ ಶ್ರವಣ ಮಾಡಬೇಕು ಅಥವಾ ಓದಬೇಕು. ಅನುಕೂಲವಿದ್ದಾಗ ಭಗವಂತನಿಂದ ಹೇಳಲ್ಪಟ್ಟಂಥ ಈ ಒಂದು ಕೆಳಗಿನ ಶ್ಲೋಕವನ್ನಾದರೂ ಹೇಳಬೇಕು ಅಂತ ಹೇಳ್ತಾರೆ. ಸಿಂಹ ಪ್ರಸೇನ ಮಧೀತ್ ಸಿಂಹೋ ಜಾಂಬವತ ಹತಃ ಸುಕುಮಾರಕ ಮಾರೋದಿಹಿ ತವ ಹೇಶ ಶಮಂತಕಃ. ಈ ಒಂದು ಶ್ಲೋಕವನ್ನ ಜಪ ಮಾಡುವುದರಿಂದ ವಿಶೇಷವಾಗಿ ಆ ಒಂದು ಮಿಥ್ಯಾಪವಾದದ ಗಣಪತಿಯ ಶಾಪವಿದೆಯೋ ಅದು ಪರಿಹಾರವಾಗ್ತದೆ ಅಂತ ಅರ್ಥ. ಶ್ರೀಮನ್ನಾರಾಯಣನ ಪರಮಭಕ್ತನಾದಂಥ ಸತ್ರಾಜಿತ ಎನ್ನುವಂಥ ಒಬ್ಬ ಮಹಾರಾಜ ಇದ್ದ. ಅವನು ಸೂರ್ಯದೇವನನ್ನ ಆರಾಧನೆಯನ್ನ ಮಾಡ್ತಾ ಇದ್ದ. ಒಂದು ಮಂಡಲಾಂತರ್ಗತವಾಗಿ ಆ ಒಂದು ಸೂರ್ಯನಾರಾಯಣನನ್ನ ಒಲಿಸಿಕೊಂಡು ತಪಸ್ಸನ್ನ ಮಾಡಿ ಅವನಿಂದ ಈ ಒಂದು ಶಮಂತಕ ಮಣಿ ಅನ್ನುವಂಥ ಒಂದು ಮಣಿಯನ್ನ ಪಡೆದಿದ್ದ. ಆ ಮಣಿಯ ವಿಶೇಷ ಏನಪ್ಪಾ ಅಂದ್ರೆ ಬಂಗಾರವನ್ನ ಕೊಡ್ತಾ ಇತ್ತು ಅಂತ ಹೇಳ್ತಾರೆ. ಆಗ ಅದನ್ನ ತೆಗೆದುಕೊಂಡು ಬಂದಂಥ ಸತ್ರಾಜಿತ ಒಂದು ಹಾರವಾಗಿ ತನ್ನ ಕೊರಳಲ್ಲಿ ಧರಿಸಿಕೊಂಡಿರ್ತಿದ್ದ. ಹೀಗಾಗಿ ಅವನ ರಾಜ್ಯವೆಲ್ಲ ಸುಭಿಕ್ಷವಾಗಿತ್ತು. ಒಂದು ದಿವಸ ಈ ದ್ವಾರಕೆಯಿಂದ ಕೃಷ್ಣನು ಸತ್ರಾಜಿತನನ್ನ ನೋಡಲಿಕ್ಕಂತ ಬರ್ತಾನೆ. ಆಗ ಅವನಲ್ಲಿರುವಂಥ ಶಮಂತಕ ಮಣಿಯನ್ನು ನೋಡಿ ಆಕರ್ಷಿತನಾಗಿ ಕೇಳಿದಾಗ ಈ ಸತ್ರಾಜಿತ ಮಹಾರಾಜ ಸ್ವಲ್ಪ ಲೋಭಿಯಾಗಿದ್ದ. ಅದನ್ನ ಈ ಒಂದು ಚಿಂತಿತ ಮನೋಭಿಷ್ಟಗಳನ್ನ ಪೂರೈಸ್ ಪೂರೈಸುವಂಥ ಈ ಲಕ್ಷ್ಮೀಪತಿಗೆ ಈ ಜಡಮಣಿಯಿಂದ ಆಗಬೇಕಾದ್ದು ಏನೂ ಇಲ್ಲ ಹೇಳಿ ಅದನ್ನ ಕೊಡ್ಲಿಲ್ಲ. ಆಗ ಸತ್ರಾಜಿತನು ಲೋಭದಿಂದ ಕೊಡ್ತಾ ಇಲ್ಲ ಅಂತ ತಿಳ್ಕೊಂಡು ಕೃಷ್ಣನು ಹೊರಟು ಹೋಗಿಬಿಟ್ಟ. ಮುಂದೆ ಒಂದು ದಿವಸ ಈ ಸತ್ರಾಜಿತನ ತಮ್ಮ ಪ್ರಸೇನ ಎನ್ನುವಂಥವನು ಅವನು ಆ ಮಣಿಯನ್ನ ಅಶುಚಿಯಿಂದ ಅದನ್ನು ಧರಿಸಿದ್ದ. ಹಾಗೆ ಬೇಟೆಯಾಡಲು ಒಂದು ಕಾಡಿಗೆ ಬರ್ತಾನೆ. ಆ ಕಾಡಿಗೆ ಬಂದಾಗ ಅಲ್ಲಿ ಒಂದು ಸಿಂಹದ ಜೊತೆ ಹೋರಾಡುವಾಗ ಆ ಸಿಂಹ ಇವನನ್ನು ಕೊಂದು ಹಾಕಿಬಿಡುತ್ತದೆ. ಆ ಸಿಂಹ ಕೊಂದು ಹಾಕಿದ ಮೇಲೆ ಆ ಮಣಿಯನ್ನು ತೆಗೆದುಕೊಂಡು ಹೋಗ್ತಾ ಇತ್ತು ಸಿಂಹ. ಅಷ್ಟರಲ್ಲಿ ಅಲ್ಲಿಗೆ ಒಂದು ಕರಡಿ, ಜಾಂಬುವಂತನೆಂಬುವಂಥ ಒಂದು ಕರಡಿ ಬರ್ತದೆ. ಆ ಕರಡಿಯು ಸಿಂಹದ ಜೊತೆಗೆ ಹೋರಾಡಿ ಆ ಒಂದು ಶಮಂತಕ ಮಣಿಯನ್ನು ತೆಗೆದುಕೊಂಡು ತನ್ನ ಗುಹೆಗೆ ತೆಗೆದುಕೊಂಡು ಹೋಗ್ತದೆ. ತನ್ನ ಗುಹೆಯಲ್ಲಿ ತನ್ನ ಒಂದು ಕೂಸಿನ ತೊಟ್ಟಿಲಿಗೆ ಆ ಹಾರವನ್ನ ಹಾಕ್ತದೆ. ಸತ್ರಾಜಿತನ ತಮ್ಮ ಪ್ರಸೇನ ಬರಲೇ ಇಲ್ಲ ಅನ್ನುವಂಥ ವಾರ್ತೆಯನ್ನ ಕೇಳಿ ಕೃಷ್ಣ ಬಂದು ಕೇಳಿದ್ದ ಇವನ ಹತ್ತಿರ ಆ ಮಣಿಯನ್ನು ಕೊಡುವಂತ. ಹೀಗಾಗಿ ಆತನಿಗೆ ಕಳ್ಳತನದ ಆರೋಪವನ್ನ, ಅಪವಾದವನ್ನ ಆತನ ಮೇಲೆ ಆ ಒಂದು ಸತ್ರಾಜಿತ ಮಾಡಿದಾಗ, ಲೋಕೆ ಪ್ರಖ್ಯಾಯಮಾಸ ದೋಷಿ ಕೃಷ್ಣ ಇತಿ ಸ್ಮಃ ಹತ್ವಾ ಮಾಮನುಜಂ ಹೇಷ ಹೃತವಾನ್ ಮಣಿಮುತ್ತಮಂ. ಹೀಗೆ ಕೃಷ್ಣನು ತನ್ನ ತಮ್ಮನನ್ನ ಕೊಂದು ಮಣಿಯನ್ನು ಅಪಹರಿಸಿರಬೇಕು ಅಂತ ಹೇಳಿ ಸತ್ರಾಜಿತ ಅಪಪ್ರಚಾರ ಮಾಡ್ತಾ ಇದ್ದಾನೆ. ಆಗ ನಾರದರು ರುಕ್ಮಿಣಿಗೆ ಹೇಳ್ತಾರೆ, ನಿನ್ನ ಪತಿಯಾದಂಥ ಶ್ರೀಕೃಷ್ಣ ಭಾದ್ರಪದ ಚೌತಿಯ ಒಂದು ಚಂದ್ರನ ದರ್ಶನವನ್ನ ಮಾಡಿದ್ದಾನೆ, ಹೀಗಾಗಿ ಆತನಿಗೆ ಈ ಮಿಥ್ಯಾಪವಾದ ಬಂದಿದೆ. ಮಾಸಿ ಭಾದ್ರಪದೇ ಶುಕ್ಲ ಚತುರ್ಥ್ಯಾಂ ಶಾಪಸಮ್ಮತಃ ಗಣನಾಥಸ್ಯ ವೈ ಯಸ್ಮಾತ್ ಶಶಿನಂ ದೃಷ್ಟವಾನಹಂ. ಸರ್ವ ಬಂದ ಅಪವಾದವನ್ನ ಉಪೇಕ್ಷೆ ಮಾಡಬಾರದು. ಅದರಿಂದ ಪರಿಹಾರವಾಗಿ ಆ ಉಪ ಆ ಅಪವಾದದಿಂದ ನಾವು ಯಾವ ರೀತಿಯಾಗಿ ಪರಿಹಾರವನ್ನು ಮಾಡಿಕೊಳ್ಳಬಹುದು ಅನ್ನುವಂಥದ್ದನ್ನ ತಿಳಿಸಲು ಭಗವಂತನಾದಂತಹ ಶ್ರೀಕೃಷ್ಣ ತದ್ದೋಷ ಮಾರ್ಜಿತಂ ಕೃಷ್ಣ ಸರ್ವನಾಯೂಹ ಯಾದವಾನ್ ಮೃಗಯಾಮಾಸ ತತ್ಸರ್ವಂ ವನಾಂತರ ಗತೈಃ ಸಹ. ಕಾಡಿನಲ್ಲಿ ಆ ಸಿಂಹದಿಂದ ಮೃತನಾದ ಪ್ರಸೇನನನ್ನ ಮುಂದೆ ಆ ಕರಡಿಯಿಂದ ಮೃತನಾದಂಥ ಸಿಂಹವನ್ನ ನೋಡಿ ಕರಡಿಯ ಹೆಜ್ಜೆಯ ಮೂಲಕ ಆ ಕರಡಿಯ ಗುಹೆಯನ್ನ ಒಂದು ಕೃಷ್ಣನು ಪ್ರವೇಶ ಮಾಡ್ತಾನೆ. ಪ್ರಸೇನ ಕುಮಾರನನ್ನ ಸಿಂಹವು ಕೊಂದಂಥ ವಿಷಯವನ್ನ ಜಾಂಬುವಂತನಿಂದ ತಿಳಿದು ಜಾಂಬುವಂತನು ಆ ಸಿಂಹವನ್ನು ಕೊಂದು ತಂದಿರುವಂಥ ಆ ಶಮಂತಕ ಮಣಿಯು ನಿನಗೆ ಅಂತ ಅವನ ಮಗಳು ಹಾಡ್ತಾ ಆ ತೊಟ್ಟಿಲವನ್ನ ತೂಗ್ತಾ ಇದ್ಲು. ಗುಹೆಯನ್ನ ಪ್ರವೇಶ ಮಾಡಿದಂಥ ಕೃಷ್ಣನನ್ನ ನೋಡಿ ಆ ಒಂದು ಕರಡಿಯ ಮಗಳಾದಂಥ ಜಾಂಬವತಿ ಹೆದರಿಕೊಂಡು ಕೂಗಿಕೊಳ್ತಾಳೆ. ಹೀಗೆ ಎಚ್ಚೆತ್ತುಕೊಂಡಂಥ ಕೃಷ್ಣನ ಜೊತೆಗೆ ಆ ಜಾಂಬುವಂತ ಇಪ್ಪತ್ತೆಂಟು ದಿನಗಳ ಕಾಲ ಯುದ್ಧವನ್ನ ಮಾಡ್ತಾನೆ. ಹಾಗೆ ಬಲವನ್ನ ಕೂಡ ಕಳೆದುಕೊಳ್ತಾನೆ ಶ್ರೀಕೃಷ್ಣ ಪರಮಾತ್ಮ. ರಾಮಾವತಾರದಲ್ಲಿ ಜಾಂಬುವಂತ ರಾಮನಿಗೆ ಹೇಳ್ತಾನೆ, ನಾನು ವಯಸ್ಸಾಗಿದೆ, ಈಗ ಯುದ್ಧ ಮಾಡೋ ಶಕ್ತಿ ಇಲ್ಲ, ಆದರೂ ರಾಮ ನಿನ್ನ ಜೊತೆ ನಾನು ಯುದ್ಧ ಮಾಡಬೇಕಾಗಿತ್ತು ಅಂತ ಒಂದು ಪ್ರಶ್ನೆಯನ್ನು ಮಾಡಿದಾಗ, ಮುಂದಿನ ಒಂದು ಕೃಷ್ಣನ ಅವತಾರದಲ್ಲಿ ನಿನಗೆ ನಾನು ಅವಕಾಶವನ್ನು ಕೊಡ್ತೇನೆ ಅಂತ ಪರಮಾತ್ಮನೇ ಆತನಿಗೆ ಹೇಳಿರ್ತಾನೆ. ಹೀಗಾಗಿ ಭಗವಂತ ಮುಷ್ಟಿಪ್ರಹಾರಗಳಿಂದ ಆ ಒಂದು ಜಾಂಬುವಂತನನ್ನ ಹೊಡೆಯಲಿಕ್ಕೆ ಶುರು ಮಾಡ್ತಾನೆ. ಆಗ ಜಾಂಬುವಂತನಂತಾನೆ, ಇಷ್ಟು ಪ್ರಹಾರಗಳು ಪ್ರಭುವಾದ ಶ್ರೀರಾಮನೇ ನನಗೆ ಕೊಡ್ತಾ ಇರಬೇಕು ಅಂತ ಆತನನ್ನೇ ಮೊರೆ ಹೋಗ್ತಾನೆ. ಆಗ ರಾಮನ ಸ್ಮರಣೆ ಬಂದ ತಕ್ಷಣವೇ ಜಾಂಬುವಂತನಿಗೆ ಕೃಷ್ಣನಲ್ಲಿಯೇ ಆ ರಾಮನನ್ನ ಕಾಣುವಂತ ಭಾಗ್ಯವು ದೊರಕ್ತದೆ. ಆಮೇ ನೀನೇ ಶ್ರೀರಾಮಚಂದ್ರ, ನಿನ್ನ ಮಾತಿನಂತೆ ನನ್ನ ಜೊತೆ ಯುದ್ಧ ಮಾಡೋದಕ್ಕಾಗಿ ಇವತ್ತು ಬಂದಿದ್ದೀಯಾ ಅಂದರೆ ನೀನು ಭಕ್ತ ಪರಾಧೀನನಾಗಿದ್ದೀಯಾ, ಭಕ್ತರ ಮೇಲೆ ಬಹಳ ಆನಂದವನ್ನು ಕೊಡುವಂತವನಾಗಿದ್ದೀಯಾ. ಆದ್ದರಿಂದ ಕೃಷ್ಣ ಪರಮಾತ್ಮ ಈ ಒಂದು ಯುದ್ಧದ ಒಂದು ಕಾಣಿಕೆಯಾಗಿ ನನ್ನ ಮಗಳಾದಂತಹ ಜಾಂಬುವತಿಯನ್ನ ನಿನಗೆ ವಿವಾಹವನ್ನ ಮಾಡಿಕೊಡ್ತೇನೆ ಅಂತ ಹೇಳಿ ಅವಳನ್ನು ವಿವಾಹ ಮಾಡಿಕೊಟ್ಟು ಅದರ ಜೊತೆಗೆ ಆ ಶಮಂತಕಮಣಿಯನ್ನು ಕೂಡ ಕೃಷ್ಣನಿಗೆ ಕೊಡ್ತಾನೆ. ಆ ಶಮಂತಕಮಣಿಯೊಂದಿಗೆ ಕೃಷ್ಣನು ಸತ್ರಾಜಿತನ ಹತ್ತಿರ ಬರ್ತಾನೆ. ಸತ್ರಾಜಿತನಿಗೆ ಎಲ್ಲ ವೃತ್ತಾಂತವನ್ನ ತಿಳಿಸ್ತಾನೆ. ಆ ಒಂದು ಶಮಂತಕಮಣಿಯನ್ನ ಸತ್ರಾಜಿತನಿಗೆ ಕೊಟ್ಟಾಗ ಆ ಸತ್ರಾಜಿತನು ಆ ವೃಥ ಅಪವಾದವನ್ನ ನಿನ್ನ ಮೇಲೆ ಹಾಕಿದ್ದಕ್ಕಾಗಿ ಪರಮಾತ್ಮ ಕ್ಷಮೆಯನ್ನ ಕೇಳ್ತೇನೆ ಅಂತ ಹೇಳಿ ಅಪವಾದವನ್ನ ಕೃಷ್ಣನ ಮೇಲೆ ಅಪವಾದ ಮಾಡಿದ್ನಲ್ಲಪ್ಪ ಅಂತ ಸತ್ರಾಜಿತನಿಗೆ ಬಹಳವಾಗಿ ದುಃಖವಾಗ್ತದೆ. ಆಗ ಈ ಒಂದು ನನ್ನ ದುಃಖ ಶಮನಕ್ಕಾಗಿ ನಾನು ಮಾಡಿದಂಥ ನಿನ್ನ ಮೇಲಿನ ಅಪಪ್ರಚಾರದ ಒಂದು ಪಾಪವನ್ನು ಕಳೆದಕ್ಕೋಸ್ಕರ ನನ್ನ ಪುತ್ರಿಯಾದಂಥ ಸತ್ಯಭಾಮಿಯನ್ನ ನೀನು ಮದುವೆ ಮಾಡಿಕೊ ಅಂತ ಶ್ರೀ ಕೃಷ್ಣನಿಗೆ ಹೇಳ್ತಾನೆ. ಹಾಗೆ ಭಗವಂತನಿಂದ ಆ ಒಂದು ಮಣಿಯನ್ನ ಸ್ವೀಕಾರ ಮಾಡದೆ ಆ ಮಣಿಯು ನಿನ್ನಲ್ಲಿಯೇ ಇರಲಿ ಅಂತ ಹೇಳಿ ಆ ಸತ್ಯಭಾಮಿಯನ್ನು ಕೊಟ್ಟು ವಿವಾಹವನ್ನ ಮಾಡಿ ಅವರಿಬ್ಬರನ್ನ ದ್ವಾರಕೆಗೆ ಕೊಟ್ಟು ಕಳಿಸ್ತಾನೆ. ಆಗ ಶ್ರೀ ಕೃಷ್ಣನಿಗೆ ಬಂದಂಥ ಅಪವಾದ ಈ ರೀತಿಯಾಗಿ ಪರಿಹಾರವಾಯಿತು. ನಾ ಆಗ ಕೃಷ್ಣ ಹೇಳ್ತಾನೆ, ಇದಕ್ಕೆ ಕಾರಣ ನೀನೂ ಅಲ್ಲ ನಾನೂ ಅಲ್ಲ, ಆ ಒಂದು ಭಾದ್ರಪದ ಶುಕ್ಲ ಚೌತಿಯ ದಿನದಂದು ನಾನು ಚಂದ್ರ ದರ್ಶನವನ್ನ ಮಾಡಿದ್ದೇ ಈ ಅಪವಾದಕ್ಕೆ ಕಾರಣವಾಗಿದೆ ಅಂತ ಹೇಳಿ ಆ ಒಂದು ಚಂದ್ರ ದರ್ಶನದ ಪರಿಹಾರಕ್ಕಾಗಿ ಯಾರು ಈ ಒಂದು ಶಮಂತಕೋಪಖ್ಯಾನ ಅನ್ನುವಂಥ ಈ ಒಂದು ಕಥೆಯನ್ನು ಕೇಳ್ತಾರೋ ಅವರಿಗೆ ಆ ವಿಶ್ವಂಭರನಾಮಕ ಪರಮಾತ್ಮನಾದಂಥ ಮಹಾಗಣಪತಿಯು ಸೌಭಾಗ್ಯವನ್ನು ಕೊಡ್ತಾನೆ ಅಂತ ಹೇಳಿ ಈ ಒಂದು ಗಣಪತಿಯ ತತ್ವವನ್ನ ನಾವು ನಿಜವಾಗಿ ಅರ್ಥ ಮಾಡಿಕೊಳ್ಬೇಕು. ಗಣಪತಿಯು ಮುಖ್ಯವಾಗಿ ಜಾಗೃತಾವಸ್ಥ ಪ್ರೇರಕನಾದಂಥ ವಿಶ್ವ ಹಾಗೂ ತೈಜಸರ ಉಪಾಸನೆಯಿಂದ ಗಜಮುಖವನ್ನು ಹೊಂದಿದವನು. ಈ ಒಂದು ಮಹಾಗಣಪತಿ ಆಕಾಶ ತತ್ವಾಭಿಮಾನಿ ದೇವತೆಯಾಗಿದ್ದು ಹದಿನೆಂಟನೇ ಕಕ್ಷೆಯಲ್ಲಿ ಬರುವಂಥ ವಿಶ್ವಕ್ಸೇನಾದಿಗಳಿಗೆ ಸಮನಾಗಿದ್ದು ಈತನು ಕೂಡ ಸೋಮಪಾನವನ್ನು ಮಾಡಲು ಅರ್ಹನಾಗಿದ್ದಾನೆ.
ಇಂತಹ ಗಣಪತ್ಯಂತರ್ಗತನಾದ ವಿಶ್ವಂಭರನಾದ ಭಗವಂತನಲ್ಲಿ ಮೃತ್ತಿಕಾ ನಿರ್ಮಿತ ಪ್ರತಿಯನ್ ಪ್ರತಿಮೆಯನ್ನು ಆವಾಹಿಸಿ ಪೂಜಿಸಿದರೆ ವಿಶ್ವಂಭರನು ಸಮಸ್ತ ವಿಘ್ನಗಳನ್ನು ಪರಿಹರಿಸಿ ಇಷ್ಟಾರ್ಥಗಳನ್ನು ಕರುಣಿಸುತ್ತಾನೆ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು.